ಬೆಂಗಳೂರು-ಮೈಸೂರು ಹೆದ್ದಾರಿಯಲ್ಲಿ ವಿಂಟೇಜ್ ಕಾರುಗಳ ಮ್ಯೂಸಿಯಂ ಏನೆಲ್ಲ ವಿಶೇಷತೆಗಳಿವೆ ಗೊತ್ತಾ? ಮೈಸೂರು, ಏಪ್ರಿಲ್ ಐದು. ಸಾಂಸ್ಕೃತಿಕ ನಗರಿ ಅಂತಲೇ ಹೆಸರುವಾಸಿ ಆಗಿರುವ ಮೈಸೂರಿನ ಹೊರವಲಯದಲ್ಲಿ "ಪಯಣ" ಎಂಬ ಹೆಸರಿನಲ್ಲಿ ವಿಂಟೇಜ್ ಕಾರುಗಳ ಸಂಗ್ರಹದ ಅದ್ಭುತ ಮ್ಯೂಸಿಯಂ ತಲೆ ಎತ್ತಿದೆ. ಇದು ಥೇಟ್ ಕಾರ್ ಟೈಯರ್ ರೀತಿಯಲ್ಲೇ ನಿರ್ಮಾಣವಾಗಿದ್ದು, ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಹಾಗಾದರೆ ಇದನ್ನು ಸ್ಥಾಪನೆ ಮಾಡಿದ್ದು ಯಾರು ಹಾಗೂ ಇಲ್ಲಿ ಏನೆಲ್ಲ ವಿಶೇಷತೆಗಳನ್ನು ಕಾಣಬಹುದು ಎನ್ನುವ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ, ಗಮನಿಸಿ. ಈ ಮ್ಯೂಸಿಯಂ ಎಂಥವರನ್ನೂ ತನ್ನತ್ತ ಸೆಳೆದುಬಿಡುತ್ತದೆ. ಮೊದಲೇ ಮೈಸೂರು ಪ್ರವಾಸಿ ತಾಣಗಳಲ್ಲಿ ಒಂದು ಸುಂದರ ತಾಣವಾಗಿದೆ. ಅಲ್ಲದೆ ಪ್ರವಾಸಿಗರ ಮೆಚ್ಚುಗೆಗೂ ಪಾತ್ರವಾಗಿದೆ. ಮೈಸೂರಿನ ಹೊರವಲಯದಲ್ಲಿರುವ ಈ ಪಯಣ ವಿಂಟೇಜ್ car museum ಅನ್ನು ಈ ವಾರದ ಆರಂಭದಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಅದ್ಭುತವಾಗಿ ವಿನ್ಯಾಸಗೊಳಿಸಲಾದ ಈ ವಸ್ತುಸಂಗ್ರಹಾಲಯದಲ್ಲಿ ಕಳೆದ ಐದು ದಶಕಗಳಲ್ಲಿ ಸಂಗ್ರಹಿಸಲಾದ ಆಟೋಮೊಬೈಲ್ಗಳ ಸಂಗ್ರಹವನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಬೆಂಗಳೂರು-ಮೈಸೂರು ಹೆದ್ದಾರಿಯಲ್ಲಿರುವ ಈ ವಸ್ತುಸಂಗ್ರಹಾಲಯವನ್ನು ಕಾರಿನ ಟೈರ್ನ ಹೊರಭಾಗದ ರೀತಿಯಲ್ಲೇ ನಿರ್ಮಾಣವಾಗಿದೆ. ಇನ್ನು ಇದು ಧರ್ಮಸ್ಥಳದಲ್ಲಿರುವ ಪ್ರಸಿದ್ಧ ಮಂಜೂಷಾ ಕಾರ್ ಮ್ಯೂಸಿಯಂನ ಒಂದು ಭಾಗವಾಗಿದ್ದು, ಧರ್ಮಸ್ಥಳದ ಧರ್ಮಾಧಿಕಾರಿ ಡಾ. ವೀರೇಂದ್ರ ಹೆಗ್ಗಡೆ ಅವರು ಬಳಸಿರುವ ವಿಂಟೇಜ್ ಕಾರುಗಳನ್ನು ಸಹ ಈ ವಸ್ತುಸಂಗ್ರಹಾಲಯದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಒಂದು ಕಾಲದಲ್ಲಿ ಮೈಸೂರು ಮಹಾರಾಜರ ಒಡೆತನದಲ್ಲಿದ್ದ ಅದ್ಭುತ ಕಾರುಗಳು.
ಇದು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಯಾಕೆ ಅಂತ ಅಂದರೆ ಎಜುಕೇಷನಲ್ ಪರ್ಪಸ್ಗೋಸ್ಕರ, ಮತ್ತು ಅಕ್ಕಪಕ್ಕದಲ್ಲಿರೋ ನೇಬರ್ಸ್ಗಳಿಗೆ ಎಂಪ್ಲಾಯ್ಮೆಂಟ್ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡಿದ್ದು. ಇದು ಹೆಗ್ಡೆಜಿ ಅವ್ರ ಕಾರು. ಈ ಕಾರ್ದು ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ ಇದಕ್ಕಿರೋದು ಎರಡೇ ಡೋರು. ನೋಡೋಕೆ ಮಾತ್ರ ತುಂಬ ಲೆಂತಿ ಕಾಣುತ್ತೆ. ಈ ಕಾರ್ನ ಅವರು ಅವ್ರ ಕಾಲೇಜ್ ಡೇಸಲ್ಲಿ ಯೂಸ್ ಮಾಡ್ತಾಯಿದ್ರು. ಅದು ಅಲ್ಲದೆ ಇದ್ರದ್ದು ವಿಸಿಬಿಲಿಟಿ ಬಂದು ಬರೀ ನೈಂಟಿ ಫೋರ್ ಪರ್ಸೆಂಟ್ ಮಾತ್ರ. ಮತ್ತು ಸೀಟ್ ಸೀಟ್ ಅಡ್ಜಸ್ಟಬಲ್ ಇದೆ. ಹಿಂದೆಗಡೆ ಹೋಗಿ ಕೂರೋರು ಮುಂದೆಗಡೆ ಸೀಟ್ನ ಕ್ಲಿಕ್ ಮಾಡಿ ಹೋಗಿ ಹಿಂದೆ ಕೂರಬೇಕು. ಸೊ ಇದು ಅವಾಗಿನ ಕಾಲದ ಸ್ಟ್ಯಾಂಡರ್ಡ್ ಹೆರಾಲ್ಡ್ ಕಾರ್. ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು ಇಂಗ್ಲೆಂಡು. ಸಿಲಿಂಡರ್ ಬಂದು ಫೋರ್ ಸಿಲಿಂಡರ್ ಇನ್ ಲೈನ್, ಮತ್ತು ಸ್ಪೀಡ್ ಬಂದು ಫೋರ್ ಸ್ಪೀಡ್ ಮ್ಯಾನ್ಯಲ್ ಇದೆ, ಮತ್ತು ಹೈಡ್ರಾಲಿಕ್ ಡ್ರಮ್ಸ್ ಇದೆ. ಮತ್ತು ಇದು ಸ್ಪೀಡ್ ಸ್ಪೀಡ್ ಏನಪ್ಪ ಅಂತ ಅಂದರೆ seventy three M H P M P H. ಮ್ಯೂಸಿಯಮ್ದು engineering structure. So ಇದು ಬಂದು ಮೇನ್ ರೋಡ್ ಆ್ಯಂಡ್ ನೆಕ್ಸ್ಟ್ ಇದು ಪಾರ್ಕಿಂಗ್ ಲಾಟ್ಸ್ ಎರಡು ಕಡೆ. ಇದು ಕೆಫೆಟೇರಿಯಾ, ಇದು ಪಿಟ್ ಸ್ಟಾಪ್ ಇದೆ. ಮತ್ತು ಇದು ಮೇನ್ ಬಂದು ನಮ್ಮ Payana museum and back side admin block ಅಂತ ಮಾಮೂಲಿ ಎಂಪ್ಲಾಯೀಸ್ಗೋಸ್ಕರ ಒಂದು ಬಿಲ್ಡಿಂಗ್ ಇದೆ. ಅದು ನೆಕ್ಸ್ಟ್ ಬ ಅಂದರೆ ಇದು ಟೋಟಲ್ ಟ್ವೆಲ್ ಎಕರ್ಸ್ ಲ್ಯಾಂಡ್ ಇದೆ. ಟ್ವೆಲ್ ಎಕರ್ಸಲ್ಲಿ ಸಿಕ್ಸ್ ಎಕರ್ಸ್ ಮಾತ್ರ ನಾವು ಯೂಸ್ ಮಾಡಿದ್ದೀವಿ, ಇನ್ನೂ ಸಿಕ್ಸ್ ಎಕರ್ಸ್ ಹಿಂದೆ ಇದೆ.
ಎವಲ್ಯೂಷನ್ ಆಫ್ ವೀಲ್ಸ್ ಅಂದರೆ nine ten thousand B C ಅಲ್ಲಿ ಯಾವ ಥರ ವೀಲ್ ಇತ್ತು, ಬಟ್ ಇದು ಆ್ಯಕ್ಚುಯಲ್ ವೀಲ್ಸ್ ಅಲ್ಲ, ಆ ಥರ ಇತ್ತು ಅಂತ ಹೇಳಿಬಿಟ್ಟು ನಾವು ಇದನ್ನ ನಮ್ಮ ಇನೋವೇಷನಲ್ಲಿ ನಾವು ಇದನ್ನ ಹಾಕಿರೋ ಅಂಥದ್ದು. ಸೊ ಯಾವ್ಯಾವ ಥರ ಎವಲ್ಯೂಟ್ ಆಯಿತು ವೀಲ್ಸ್ಗಳು ಅನ್ನೋದನ್ನ ನೀವಿಲ್ಲಿ ನೋಡ್ಬೋದು. ಇದು ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಸಿನ್ಸಲ್ಲಿ ವುಡನ್ ಸ್ಪೋಕ್ ವೀಲ್ ಯಾವ ಥರ ಇತ್ತು, ರೆನಾಲ್ಟ್ ಕಾರ್ದು, ಫೋರ್ಡ್ ಆಗಿರ್ಬೋದು, ಅದು ನೆಕ್ಸ್ಟ್ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಯಾವ ಥರ ಬಂತು ಅಂತ ಹೇಳ್ಬಿಟ್ಟು ನಾವು ನೋಡ್ಬೋದು. ಇದು ಬಂದು ನೀವು ನೋಡ್ಬೋದು, ತುಂಬ ವುಡನ್ ಕಾಣುತ್ತೆ, ಬಟ್ ಇದು ತುಂಬ ತುಂಬ ವುಡನ್ ಯೂಸ್ ಮಾಡಿನೇ ಮಾಡಿರೋ ಅಂಥದ್ದು. ಇದು ಎತ್ತಿನ ಗಾಡಿ. ಇದು ಬಂದು ಕುದುರೆ ಗಾಡಿ ಅಥವಾ ಮನುಷ್ಯರು ತಳ್ಕೊಂಡು ಹೋಗೋ ಅಂಥ ಗಾಡಿ. ಇದನ್ನೆಲ್ಲ ನಾವು ಆಲ್ಮೋಸ್ಟ್ ಕಲ್ಕತ್ತಾ, ಮುಂಬೈ ಆ ಸೈಡಲ್ಲೆಲ್ಲ ನಾವು ನೋಡಿರ್ತೀವಿ. ಮನುಷ್ಯರು ತಳ್ಕೊಂಡು ಹೋಗೋದು ಆಗಿರ್ಬೋದು ಅಥವಾ ಕುದುರೆನ ಕಟ್ಟಿರೋದಾಗಿರ್ಬೋದು, ಆ ಥರ ಇದು. ಇದು ಶೂ ಕಾರ್ಬೋರೇಟರ್, ನೆಕ್ಸ್ಟ್ ಡೈನಮೋ, ಡೈನಮೋ. ಇದು ಟರ್ಬೋ ಚಾರ್ಜರ್ ಎ ಸಿ pump. ಇದು ಇದು ಬಂದು steering box. Sixteen twelve and half six Harley ಅಂತ ಹೇಳ್ಬಿಟ್ಟು ಒಂದು. ಇದು ಬಂದು ಒರಿಜಿನ್ ಬಂದು ಇಂಗ್ಲೆಂಡ್. ಇದ್ರದ್ದು ಹಾಸ್ಟಿನಲ್ಲಿ ಒಂದು ಚಾರ್ಸಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ತೋರಿಸಿದ್ದಾರೆ. Construction model four stroke petrol engine ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಟ್ಟಿದ್ದಾರೆ. ಆ್ಯಕ್ಚುಲಿ ಇಂಜಿನ್ ಇದು ಬಂದು ನ್ಯಾನೋ ಗಾಡಿ ಇಂಜಿನ್. ಇದು ಬಂದು four stroke engine. And next ಇದು ಟೂ ಸ್ಟ್ರೋಕ್ ಇಂಜಿನ್. ಇದನ್ನ ನಾವು ಬೈಕ್ಸ್ಗಳಲ್ಲೆಲ್ಲ ಯೂಸ್ ಮಾಡ್ತೀವಿ. ಆ್ಯಂಡ್ ನೆಕ್ಸ್ಟ್ ಇದು ಸೋಲೆಕ್ಸ್ ಕಾರ್ಬೊರೇಟ್. ಇದು ಬಂದು ಕುದುರೆ ಗಾಡಿನೂ ಹೌದು, ಎತ್ತಿನ ಗಾಡಿನೂ ಹೌದು. ಇದನ್ನ ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಸೇಫ್ಟಿಗೋಸ್ಕರ ಇದನ್ನ ಯೂಸ್ ಮಾಡ್ತಾ ಇದ್ರು. ನೋಡ್ಬೋದು ನೀವು ಅದು ಯಾವ ತರ ಸೇಫ್ಟಿ ಇದೆ ಅಂತ ಹೇಳ್ಬಿಟ್ಟು. ತಗೊಳ್ಳ. ಇವಾಗಿನ ಕಾಲದಲ್ಲಿ ನಾವು ನೋಡ್ಬೋದು ಎತ್ತಿನ ಗಾಡಿಗಳು. ಅದು ನೆಕ್ಸ್ಟ್ ನೆಕ್ಸ್ಟ್ ಬಂದು ಅದು ಕಬ್ಬಿನ ಗಾಡಿ. ಅವಾಗಿನ ಇದ್ರಲ್ಲಿ ಅದನ್ನ ಕಬ್ಬುಗಳ್ದು ಹೊರೆಗಳನ್ನ ಹೊರೋದಕ್ಕೆ ಇದನ್ನ ಯೂಸ್ ಮಾಡ್ತಾ ಇದ್ರು. ಏಟ್ ಫೈವ್ not one ಅಂತ ಹೇಳ್ಬಿಟ್ಟು ಗಾಡಿ.
ಒಂದು Fiat five two one nineteen thirty one model. ಇದು ಕಂಟ್ರಿ ಆಫ್ ಒರಿಜಿನ್ ಬಂದು ಇಟಲಿ. ಇದು ಬಂದು ಸಿಕ್ಸ್ ಸಿಲಿಂಡರ್ ಇನ್ಲೈನ್ ಇದೆ, ಮತ್ತು ಫೋರ್ ಸ್ಪೀಡ್ ಮ್ಯಾನ್ಯುಯಲ್, ಮತ್ತು fifty one H P speed ಇದೆ. ಸೊ ಇದನ್ನ ಪ್ರೆಸೆಂಟ್ ಮಾಡಿದವ್ರು ಬಂದು Rambai Hanumantharao Mahesh from Dharwad.
Thank you.
Studebaker President eight ಅಂತ ಹೇಳ್ಬಿಟ್ಟು ನೈನ್ಟೀನ್ ಟ್ವೆಂಟಿ ನೈನ್ ಮಾಡೆಲ್. ಇದನ್ನ ಗಾಂಧೀಜಿಯವರು ಪಾಂಡಿಚೇರಿಗೆ ಬಂದಾಗ ಟೂ ಟೈಮ್ಸ್ ಯೂಸ್ ಮಾಡಿದ್ದಾರೆ ಇದನ್ನ. ಸೊ ಇದು ಬಂದು ಕಂಟ್ರಿ ಆಫ್ ಒರಿಜಿನ್ ಬಂದು ಜರ್ಮನಿ. ಅದು ಅಲ್ಲದೆ ಇದು ಏಯ್ಟ್ ಸಿಲಿಂಡರ್ ಇದೆ, three speed manual and hundred H P speed ಇದೆ. ನೆಕ್ಸ್ಟ್ ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋದು ಬಂದು ನಮ್ಮ ವೀರೇಂದ್ರ ಹೆಗ್ಡೆ ಸರ್ ಅವರು. ಇದು Ford Prefect E ninety three A ಅಂತ ಹೇಳ್ಬಿಟ್ಟು ಇದು ಫೋರ್ಡ್ ಅವರ ಮ್ಯಾ ಫಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ವೆಹಿಕಲ್. ಇದು nineteen forty six model and ಇದು ಬಂದು country of origin United Kingdom. ಇದು ತ್ರೀ ಸ್ಪೀಡ್ ಮ್ಯಾನ್ಯುಯಲ್ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದು thirty H P at four thousand R P M ಇದೆ. ಮತ್ತು ಗ್ರಿಲ್ಲಿಂಗ್ ಮೆಕ್ಯಾನಿಕಲ್ ಡ್ರಮ್ಸ್ ಗೇರ್ಸ್ ಬಂದು ಟಾಪ್ ಸ್ಪೀಡ್ ಬಂದು sixty two M P H. ಇದು ಮೋರಿಸ್ ಅವರ first manufacturing vehicle, nineteen forty seven model. ಇದು ಬಂದು country of origin U K, United Kingdom. ಅದು ಅಲ್ಲದೆ ಇದು ಫೋರ್ ಸ್ಪೀಡ್ ಮ್ಯಾನ್ಯುಯಲ್ ಇದೆ, ಮತ್ತು ಹೈಡ್ರಾಲಿಕ್ ಡ್ರಮ್ಸ್ ಇದೆ, ಮತ್ತು ಸ್ಪೀಡ್ ಬಂದು sixty two M P H. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಮಿಸ್ಟರ್ ಎಂ ಪಿ ರಾಜಾರೆಡ್ಡಿ, ಬ್ಯಾಂಗ್ಳೂರ್. ಇದು ಬಂದು Austin of England, nineteen fifty model ಇದು. ಇದು Fretzer F forty seven C five ಅಂತ ಹೇಳ್ಬಿಟ್ಟು ಈ ಗಾಡಿ ನೇಮು. ಇದು ನೈನ್ಟೀನ್ ಫೋರ್ಟಿ ಸೆವೆನ್ ಮಾಡಲ್. ಇದು ಅಷ್ಟೇ ಯು ಕೆ ಕಂಟ್ರಿದು. ತ್ರೀ ಸ್ಪೀಡ್ ಮ್ಯಾನ್ಯುಯಲ್ ಇದೆ ಮತ್ತು ಹೈಡ್ರಾಲಿಕ್ ಡ್ರಮ್ಸ್. ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋರು ವೀರೇಂದ್ರ ಹೆಗ್ಡೆ ಸರ್ ಅವರು. ಸೀರೀಸ್ ಫಿಫ್ಟಿ ಸೂಪರ್ ಏಯ್ಟ್ ಅಂತ ಹೇಳ್ಬಿಟ್ಟು ನೈನ್ಟೀನ್ ಟ್ವೆಂಟಿ ನೈನ್ ಮಾಡಲ್. ಇದು ಕಂಟ್ರಿ ಬಂದು ಜರ್ಮನಿ ಮ್ಯಾನುಫ್ಯಾಕ್ಚರ್ಡ್. ಇದರಲ್ಲಿ ಏಯ್ಟ್ ಸಿಲಿಂಡರ್ ಇನ್ಲೈನ್ ಇದೆ, ಮತ್ತು ತ್ರೀ ಸ್ಪೀಡ್ ಮ್ಯಾನ್ಯುಯಲ್ ಇದೆ, ಮತ್ತು ಹೈಡ್ರಾಲಿಕ್ ಡ್ರಮ್ಸ್. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಮಿಸ್ಟರ್ ಎಂ ಎನ್ ನಾಯನೂರ್, ಬ್ಯಾಂಗ್ಳೂರ್. ಈ ಗಾಡಿದು ಲುಕ್ಕಿಗೆ
ನಾನು
ಇಲ್ಲ, ನೈನ್ಟೀನ್ ತರ್ಟಿ ಸೆವೆನ್ ಮಾಡೆಲ್. ಇದು ಬಂದು ಜಿಕೋಸ್ಲಾವಿಯಾ ಕಂಟ್ರಿದು. ಇದ್ರದ್ದು ಸಿಲಿಂಡರ್ ಬಂದು ಫೋರ್ ಸಿಲಿಂಡರ್ ಮತ್ತೆ ಪೆಟ್ರೋಲಿಂಗ್ ಅಂತ ಹೇಳ್ಬಿಟ್ಟು. ಇದ್ರದ್ದು ಕಂಟ್ರಿ ಬಂದು ಜರ್ಮನಿ. ಇದು ನೈನ್ಟೀನ್ ತರ್ಟಿ ಮಾಡೆಲ್. ಇದು ಅಷ್ಟೇ ಹೈಡ್ರಾಲಿಕ್ ಬ್ರೇಕ್ ಸಿಸ್ಟಮ್ ಇದೆ ಮತ್ತೆ ಫೋರ್ ಸಿಲಿಂಡರ್ಸ್ ಇದೆ. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಜೆ ಗಂಗಾಧರ್ ದೇವಪ್ಪ ಸುವರ್ಣ ಶಿರ್ಸಿ. ಸೇಮ್ ಬಂದು ಒಪೆಲ್ ಕ್ಯಾಡೆಟ್ ಅಂತ ಹೇಳ್ಬಿಟ್ಟು. ಇದು ಪಲ್ಲಕ್ಕಿ. ಇದನ್ನ ಆಗಿನ ಕಾಲದಲ್ಲಿ ಮದ್ವೆ ಟೈಮಲ್ಲೆಲ್ಲ ಇದನ್ನ ಯೂಸ್ ಮಾಡ್ತಾ ಇದ್ರು, ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಕ್ಕೆ, ಕರ್ಕೊಂಡು ಬರಕ್ಕೆಲ್ಲ. ಇದು ಬಂದು Daimler D E thirty six ಅಂತ ಹೇಳ್ಬಿಟ್ಟು. ಇದು ನೈನ್ಟೀನ್ ಫೋರ್ಟಿ ನೈನ್ ಮಾಡೆಲ್. ಈ ಕಾರ್ನ ಇಂಗ್ಲೆಂಡ್ ಕ್ವೀನ್ ಜಯಚಾಮರಾಜೇಂದ್ರ ಒಡೆಯರ್ ಅವ್ರಿಗೆ ಗಿಫ್ಟೆಡ್ ಮಾ ಗಿಫ್ಟ್ ಮಾಡಿದ್ದು ಈ ಕಾರು. ಈ ಕಾರಲ್ಲಿ ಎರಡು ಮಾಡೆಲ್ ಇದೆ, ಒಂದು ಡಿ ಇ ತರ್ಟಿ ಸಿಕ್ಸ್, ಇನ್ನೊಂದು ಡಿ ಇ ಟ್ವೆಂಟಿ ಏಯ್ಟ್. ಇದು ಕಂಟ್ರಿ ಬಂದು ಇಂಗ್ಲೆಂಡ್. ಇದ್ರದ್ದು ಏಯ್ಟ್ ಸಿಲಿಂಡರ್ಸ್ ಇದೆ ಆ್ಯಂಡ್ ಸ್ಪೀಡ್ ಬಂದು ಒನ್ ಫಿಫ್ಟಿ ಹೆಚ್ ಪಿ. ಇದರಲ್ಲಿ ಸ್ಪೆಷಾಲಿಟೀಸ್ ಏನಪ್ಪ ಅಂತ ಅಂದರೆ, ಮಧ್ಯದಲ್ಲಿ ಒಂದು ಮಿರರ್ ಸೆಟ್ ಬರುತ್ತೆ. ಮುಂದೆಗಡೆ ಡ್ರೈವರ್ಗೆ ಏನೇ ಹಿಂದೆಗಡೆ ಕೂತಿರೋರು ಹೇಳಬೇಕು ಅಂತ ಅಂದ್ರೂ ಮೈಕ್ ಮೂಲಕ ಕಮ್ಯಾಂಡ್ ಮಾಡಬೇಕು. ಅದು ಅಲ್ಲದೆ ಏನಾದರೂ ಗಾಡಿ ಪಂಚರ್ ಆಯಿತು ಮತ್ತೆ ಏನಾದರೂ ಪ್ರಾಬ್ಲಮ್ಸ್ ಆಯಿತು ಅಂತ ಹೇಳಿದಾಗ ಅದ್ರ ಒಳಗಡೆನೆ ಒಂದು ಸಿಸ್ಟಮ್ ಇದೆ, ಗಾಡಿ ಮೇಲ್ ಬರುತ್ತೆ ಪೂರಾ. ಸೊ ಮೂ ಪೂರಾ ಮೇಲ್ ಬಂದಾಗ ಒಳಗಡೆ ಇರೋರಿಗೆ ಏನು ಡಿಸ್ಟರ್ಬೆನ್ಸ್ ಆಗಲ್ಲ. ಸೊ ಆ ಥರ ಒಂದು ಸ್ಪೆಷಲ್ ಫೀಚರ್ ಈ ಕಾರಲ್ಲಿದೆ. ಇದು ಹಳೆ ಕಾಲದ ಟೂ ವೀಲರ್ಸ್ ವೆಹಿಕಲ್ಸ್ಗಳು. ಇದು ಬಂದು ಹಿಲ್ಮ್ಯಾನ್ ಮಿಕ್ಸ್ ಅಂತ ಹೇಳ್ಬಿಟ್ಟು. ಇದ್ರ ಕಂಟ್ರಿ ಬಂದು ಯುನೈಟೆಡ್ ಕಿಂಗ್ಡಮ್. ಇದು ನೈನ್ಟೀನ್ ಫಿಫ್ಟಿ ಟೂ ಮಾಡೆಲ್. ಇದು ಅಷ್ಟೇ ಫೋರ್ ಸ್ಪೀಡ್ ಮ್ಯಾನ್ಯುಯಲ್ ಇದೆ ಇದರಲ್ಲಿ, ಮತ್ತೆ ಮೆಕ್ಯಾನಿಕಲ್ ಡ್ರಮ್ಸ್. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಉಷಾ ಮೋಹನ್ ಬ್ಯಾಂಗ್ಳೂರ್ ಅವರು. ಇದು ಆಸ್ಟಿನ್ ಎ ಫೋರ್ಟಿ ಸಮ್ರೆಸ್ಟ್. ಇದು nineteen fifty two model. Origin ಬಂದು United Kingdom. Four cylinder inline ಇದೆ, ಮತ್ತೆ ಫೋರ್ ಸ್ಪೀಡ್ ಮ್ಯಾನ್ಯುಯಲ್ ಇದೆ, ಮತ್ತೆ ಗ್ರಿಲ್ಲಿಕ್ ಹೈಡ್ರಾಲಿಕ್ ಡ್ರಮ್ಸ್, ಮತ್ತೆ seven seventy M H P speed ಇದೆ. ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋರು ವೀರೇಂದ್ರ ಹೆಗ್ಡೆ ಸರ್ ಅವರು.
ಇದು Hindustan fourteen nineteen fifty two model ಇದು. ಇದು ನಮ್ಮ ಇಂಡಿಯಾ ಮ್ಯಾನುಫ್ಯಾಕ್ಚರಿಂಗ್ ವೆಹಿಕಲ್. ಇದರಲ್ಲಿ ಫೋರ್ ಸಿಲಿಂಡರ್ ಇನ್ಲೈನ್ ಇದೆ ಮತ್ತು ಫೋರ್ ಸ್ಪೀಡ್ ಮ್ಯಾನ್ಯುಯಲ್ ಮತ್ತು ಹೈಡ್ರಾಲಿಕ್ ಡ್ರಮ್ಸ್ ಇದೆ. ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋರು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಸರ್ ಅವರು. ಲ್ಯಾಂಡ್ ಮಾಸ್ಟರ್ ಅಂತ ಹೇಳ್ಬಿಟ್ಟು ಇದು nineteen fifty five model, manufactured ಬಂದು ನಮ್ಮ India manufactured, four speed manual ಇದೆ. ಡ್ರಮ್ಸ್ ಬಂದು ಅಂಬಾಸಿಡರ್. ಇದು ಕಂಟ್ರಿ ಬಂದು India country, nineteen sixty one model ಇದು. ಇದನ್ನ ಪ್ರೆಸೆಂಟ್ ಮಾಡಿರೋರು Missus M Sujatha, Bangalore. Chevrolet Bel Air, ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು America manufacturing vehicle, nineteen fifty five model. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಮಿಸ್ಟರ್ ಲಕ್ಷ್ಮಣ್ ಶಾ, ಗದಗ್ ಅವರು. ಇದು Studebaker Champion Regal Conestoga station wagon ಅಂತ ಹೇಳ್ಬಿಟ್ಟು ನೈನ್ಟೀನ್ ಫಿಫ್ಟಿ ಫೈವ್ ಮಾಡೆಲ್. ಇದು ಅಷ್ಟೇ ಅಮೇರಿಕಾ ವೆಹಿಕಲ್. ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋರು ಬಂದು ನಮ್ಮ ವೀರೇಂದ್ರ ಹೆಗ್ಡೆ ಸರ್ ಅವರು. ಇದು Chevrolet Impala four door sedan. ಇದು ಬಾಡಿ ಶೇಪ್ ಬಂದು ಸೆಡಾನ್ ಅಂತ ಹೇಳ್ಬಿಟ್ಟು. ಇದು ಮ್ಯಾನುಫ್ಯಾಕ್ಚರ್ ಬಂದು ಅಮೇರಿಕಾ ಮ್ಯಾನುಫ್ಯಾಕ್ಚರ್. ಅದು ಅಲ್ಲದೆ ಇದು ನೈನ್ಟೀನ್ ಸಿಕ್ಸ್ಟಿ ಫೈವ್ ಮಾಡೆಲ್. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಮಿಸ್ಟರ್ ದಿನೇಶ್ ಬಾಯ್, ಮುಂಬೈ ಅವರು. ಇದನ್ನ ಬಾಲಿವುಡ್ ಕಾರ್ ಅಂತ ಹೇಳ್ಬಿಟ್ಟು ಕರೀತಾರೆ. ತುಂಬ ಫಿಲಮ್ಸ್ಗಳಲ್ಲೆಲ್ಲ ಇದನ್ನ ಯೂಸ್ ಮಾಡಿದ್ದಾರೆ. ಇದು nineteen sixty seven model Hillman Hunter ಅಂತ ಹೇಳ್ಬಿಟ್ಟು. ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು ಯುನೈಟೆಡ್ ಕಿಂಗ್ಡಮ್. ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋರು ವೀರೇಂದ್ರ ಹೆಗ್ಡೆ ಸರ್ ಅವರು. Opel Rekord series A B ಅಂತ ಹೇಳ್ಬಿಟ್ಟು ಇದು ಜರ್ಮನಿ ಮ್ಯಾನುಫ್ಯಾಕ್ಚರಿಂಗ್ ವೆಹಿಕಲ್. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು Shri miss M R Lakshmi Kantharaj, Bangalore ಅಂತ ಹೇಳ್ಬಿಟ್ಟು ನೈನ್ಟೀನ್ ಫೋರ್ಟಿ ಸೆವೆನ್ ಮಾಡೆಲ್. ಇದನ್ನ ಸಿ ವಿ ರಾಮನ್ ಅವರು ಅವರು ಅವ್ರ ಶಿಕ್ಷಕರಾಗಿದ್ದಂಥ ಟೈಮಲ್ಲಿ ಇದನ್ನ ಯೂಸ್ ಮಾಡಿರೋದು. ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು ಅಮೇರಿಕಾ. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು doctor C V Raman sir ಅವರೇನೆ, ಬ್ಯಾಂಗ್ಳೂರ್ ಅವರು. ಇದು ಗಾಜ್ ಸಿಕ್ಸ್ಟಿ ನೈನ್ ಅಂತ ಹೇಳ್ಬಿಟ್ಟು ನೈನ್ಟೀನ್ ಫಿಫ್ಟಿ ತ್ರೀ ಮಾಡೆಲ್. ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು ರಷ್ಯಾ. ಇದನ್ನ ಪ್ರೆಸೆಂಟ್ ಮಾಡಿರೋರು ಮಿಸ್ಟರ್ ಗೋವಿಂದರಾಜ್, ಚೆನ್ನೈ. ಒಂದು ಫಸ್ಟ್ ಫ್ಲೋರ್ ಅವ್ರವ್ರ ಫ್ಲೋರ್ ಅವ್ರವ್ರು ಮಾಡಬೇಕು ಅಂತ.
ಮಾತಾಡ್ ಹೇಳೆ.
ಹಲೋ, ಎಲಿಗೆಂಟ್ ಅಂತ ಹೇಳ್ಬಿಟ್ಟು ಇದು nineteen fifty seven model, manufactured ಬಂದು ಇಟಲಿ. ಇದನ್ನ ಪ್ರೆಸೆಂಟ್ ಮಾಡಿರೋರು Radha B Sunil Barker. Thousand hundred super select ಅಂತ ಹೇಳ್ಬಿಟ್ಟು ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು Italy, nineteen sixty four model. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಮಿಸ್ಟರ್ ಹನುಮಂತಪ್ಪ, ಬ್ಯಾಂಗ್ಳೂರ್.
ಇದು ಫಿಯೇಟ್ ತೌಸಂಡ್ ಹಂಡ್ರೆಡ್ ಸೆಲೆಕ್ಟ್ ಅಂತ ಹೇಳ್ಬಿಟ್ಟು ನೈನ್ಟೀನ್ ಸಿಕ್ಸ್ಟಿ ಟೂ ಮಾಡೆಲ್. ಇದು ಅಷ್ಟೇ ಮ್ಯಾನುಫ್ಯಾಕ್ಚರ್ ಬಂದು ಇಟಲಿ. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಡಾಕ್ಟರ್ ಬಿ ಮರಿಯಪ್ಪ, ಬ್ಯಾಂಗ್ಳೂರ್. ಇದು ಫಿಯೇಟ್ ಡಿಲೈಟ್ ತೌಸಂಡ್ ಹಂಡ್ರೆಡ್, ಅಂದರೆ ಇನ್ನೊಂದು ಹೆಸರು ಬಂದು ಪ್ರೀಮಿಯರ್ ಪದ್ಮಿನಿ ಅಂತ ಹೇಳ್ಬಿಟ್ಟು. ಇದು ನೈನ್ಟೀನ್ ಏಯ್ಟೀಸ್ ಮಾಡೆಲ್. ಇದು ಅಷ್ಟೇ ಮ್ಯಾನುಫ್ಯಾಕ್ಚರ್ ಬಂದು ಇಟಲಿ. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಮಿಸ್ಟರ್ ಕಟ್ ಕಾಟೇಲ್, ದಕ್ಷಿಣ ಕನ್ನಡ. ಇದು ಬಂದು ಅಂಬಾಸಿಡರ್ ಟೂ ತೌಸಂಡ್ ಮಾಡೆಲ್. ಇದು ಮ್ಯಾನುಫ್ಯಾಕ್ಚರ್ ಬಂದು ನಮ್ಮ ಇಂಡಿಯಾ ಮ್ಯಾನುಫ್ಯಾಕ್ಚರ್. ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋರು ಬಂದು ನಮ್ಮ ವೀರೇಂದ್ರ ಹೆಗ್ಡೆ ಸರ್ ಅವರು. ಇದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವ್ರ car, Datsun Blue Bird one point eight G L ಅಂತ ಹೇಳ್ಬಿಟ್ಟು ನೈನ್ಟೀನ್ ಏಯ್ಟಿ ತ್ರೀ ಮಾಡೆಲ್. ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು ಜಪಾನ್ ಮ್ಯಾನುಫ್ಯಾಕ್ಚರಿಂಗ್ ವೆಹಿಕಲ್. ಇದನ್ನು ಪ್ರೆಸೆಂಟ್ ಮಾಡಿರೋರು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ family. Two seventy five nineteen fifty eight model. ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದು ಅಮೆರಿಕಾ ಮ್ಯಾನುಫ್ಯಾಕ್ಚರ್. ಇದನ್ನು ಪ್ರೆಸೆಂಟ್ ಮಾಡಿರೋರು ಬಂದು ಮಿಸ್ಟರ್ ಮಧುಸೂದನ್ ಕುಶೆ, ಮ್ಯಾಂಗ್ಳೂರ್. ಇದು ಅಷ್ಟೇ ಫೋರ್ಡ್ ಟ್ರಕ್ ವಿ ಏಯ್ಟ್ ಅಂತ ಹೇಳ್ಬಿಟ್ಟು ನೈನ್ಟೀನ್ ಫೋರ್ಟಿ ಏಯ್ಟ್ ಮಾಡೆಲ್. ಇದು ಅಷ್ಟೇ ಮ್ಯಾನುಫ್ಯಾಕ್ಚರಿಂಗ್ ಬಂದು ಅಮೇರಿಕಾ. ಇದನ್ನು ಕಲೆಕ್ಟ್ ಮಾಡ್ಕೊಂಡಿರೋರು ನಮ್ಮ ವೀರೇಂದ್ರ ಹೆಗ್ಡೆ ಸರ್ ಅವರು. ಇದು Tata truck nineteen seventy three model. ಇದು ನಮ್ಮ ಇಂಡಿಯಾ ಮ್ಯಾನುಫ್ಯಾಕ್ಚರಿಂಗ್ ವೆಹಿಕಲ್. ಇದನ್ನು ಪ್ರೆಸೆಂಟ್ ಮಾಡಿರೋರು ಬಂದು ಮಿಸ್ಟರ್ ಮಲ್ಯಾಡಿ ಶಿವಮೂರ್ತಿ ಶೆಟ್ಟಿ, ಕುಂದಾಪುರ. ಇದು ಕೆ ಆರ್ ಎಸ್ ಝೆಡ್ ಅಂತ ಹೇಳ್ಬಿಟ್ಟು ಟೂ ಸಿಕ್ಸ್ಟಿ ಮಿಲ್ಟ್ರಿ ಟ್ರಕ್. ಇದು ನೈನ್ಟೀನ್ ಏಯ್ಟಿ ಒನ್ ಮಾಡೆಲ್. ಇದು ಬಂದು ಕಲೆಕ್ಟ್ ಮಾಡ್ಕೊಂಡಿರೋರು ಬಂದು ವೀರೇಂದ್ರ ಹೆಗ್ಡೆ ಸರ್ ಅವರು. ಇದು Morris fifteen bar six series ಅಂತ nineteen thirty four model, manufacture ಬಂದು ಇಂಗ್ಲೆಂಡ್. ಇದನ್ನ ಪ್ರೆಸೆಂಟ್ ಮಾಡಿರೋರು ಮಿಸ್ಟರ್ ಸೀತಾರಾಮನ್ ಗಣಪತಿ, ಶಿರಸಿ. ಕ್ಲಾಸ್ ಇ ಅಂತ ಹೇಳ್ಬಿಟ್ಟು ಇದು ಟೂ ತೌಸಂಡ್ ಏಯ್ಟ್ ಮಾಡೆಲ್. ಇದು ಮ್ಯಾನುಫ್ಯಾಕ್ಚರ್ ಬಂದು ಜರ್ಮನಿ. ಇದನ್ನ ಪ್ರೆಸೆಂಟ್ ಮಾಡಿರೋರು ಬಂದು ಡಾಕ್ಟರ್ ಹರಿ ಡಾಕ್ಟರ್ ಹರೀಶ್ ಕೃಷ್ಣಸ್ವಾಮಿ, ತಮಿಳ್ನಾಡು. ಇದು Mercedes Benz two forty D nineteen eighty model. ಇದು ಮ್ಯಾನುಫ್ಯಾಕ್ಚರ್ ಬಂದು ಜರ್ಮನಿ. ಇದು ಬಂದು B M W thirty two seven series. ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು ಜರ್ಮನಿ. ಇದು Toyota Corolla one point six G L nineteen ninety model. ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದು ಜಪಾನ್.
ಇದು ಅಷ್ಟೇ Mercedes Benz two hundred D nineteen eighty three model. ಇದು ಅಷ್ಟೇ ಮ್ಯಾನುಫ್ಯಾಕ್ಚರಿಂಗ್ ಬಂದು ಜರ್ಮನಿ. ಇದು ಜಾಗ್ವಾರ್ ಎಕ್ಸ್ ಜೆ ಸಿಕ್ಸ್ ಅಂತ ಹೇಳ್ಬಿಟ್ಟು ಟೂ ತೌಸಂಡ್ ಫೈವ್ ಮಾಡೆಲ್. ಇದು ಬಂದು doctor Veerendra Heggade sir family car ಇದು. ಫ್ಲೀಟ್ವುಡ್ ಅಂತ ಹೇಳ್ಬಿಟ್ಟು ನೈನ್ಟೀನ್ ಏಯ್ಟಿ ನೈನ್ ಮಾಡೆಲ್. ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದು ಅಮೇರಿಕಾ. ಇದನ್ನು ಅಷ್ಟೇ ವೀರೇಂದ್ರ ಹೆಗ್ಡೆ ಸರ್ ಅವರು ಕಲೆಕ್ಟ್ ಮಾಡ್ಕೊಂಡಿರೋ ಅಂಥದ್ದು. ಇದು Mazda Luce thousand five hundred S S. ಇದು ಮ್ಯಾನುಫ್ಯಾಕ್ಚರ್ ಬಂದು Japan, nineteen sixty seven model. Present ಮಾಡಿರೋರು ಮಿಸ್ಟರ್ ಸಿಪಾಯಿ Gopal Kodagu. Thousand nineteen eighty seven model. ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದು ನಮ್ಮ ಇಂಡಿಯಾ. ಇದನ್ನ ಪ್ರೆಸೆಂಟ್ ಮಾಡಿರೋರು mister K Ram Ramaiah Bangalore. Nineteen eighty six model ಇದು. ಇದು ಮ್ಯಾನುಫ್ಯಾಕ್ಚರ್ ಬಂದು ಇಂಡಿಯಾ ಮ್ಯಾನುಫ್ಯಾಕ್ಚರ್. ಇದನ್ನ ಪ್ರೆಸೆಂಟ್ ಮಾಡಿರೋರು mister Ramaiah Bangalore. Contessa Classic one point eight G L nineteen ninety one model. ಇದು ಅಷ್ಟೇ ಮ್ಯಾನುಫ್ಯಾಕ್ಚರಿಂಗ್ ಬಂದು ಇಂಡಿಯಾ ಮ್ಯಾನುಫ್ಯಾಕ್ಚರ್. ಇದನ್ನ ಪ್ರೆಸೆಂಟ್ ಮಾಡಿರೋರು mister M V C Hanumanthaiah. Mercedes Benz eight ಅಂತ ಹೇಳ್ಬಿಟ್ಟು ನೈನ್ಟೀನ್ ಟ್ವೆಂಟಿ ಸಿಕ್ಸ್ ಮಾಡೆಲ್. ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು ಜರ್ಮನಿ ಮ್ಯಾನುಫ್ಯಾಕ್ಚರ್ಡ್. ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋರು ವೀರೇಂದ್ರ ಹೆಗ್ಡೆ ಸರ್ ಅವರು. ಇದು ಹ್ಯಾಂಗಿಂಗ್ ಅಂಬಾಸಿಡರ್. ಒಂದು ಅಂಬಾಸಿಡರ್ ಅಲ್ಲಿ ಯಾವ ಯಾವ ತರ ಪಾರ್ಟ್ಸ್ ಎಲ್ಲೆಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ತೋರ್ಸಕ್ಕೆ ಇದನ್ನ ಮಾಡಿದ್ದಾರೆ. ಇದು Tempo Matador F three nought seven ಅಂತ ಹೇಳ್ಬಿಟ್ಟು ಇದು ಮ್ಯಾನುಫ್ಯಾಕ್ಚರ್ಡ್ ಬಂದು ಇಂಡಿಯಾ ಮ್ಯಾನುಫ್ಯಾಕ್ಚರ್ಡ್, ಒರಿಜಿನ್ ಬಂದು ಜರ್ಮನಿ. ಇದು nineteen ninety six model. Maruti eight hundred nineteen eighty five model. ಇದು ಮ್ಯಾನು ಮ್ಯಾನುಫ್ಯಾಕ್ಚರಿಂಗ್ ಬಂದು ಇಂಡಿಯಾ. ಇದನ್ನ ಪ್ರೆಸೆಂಟ್ ಮಾಡಿರೋರು mister S M Usha sorry Missus S M Usha Mysuru. ಇದು ರೇವಾ ಎಲೆಕ್ಟ್ರಿಕ್ ಅಂತ ಹೇಳ್ಬಿಟ್ಟು two thousand eight model, manufacturing ಬಂದು ಇಂಡಿಯಾ. ಇದನ್ನ ಈಗ ಈಗಲೂ ಕೂಡ ಯೂಸ್ ಮಾಡ್ತಿರ್ತಾರೆ ಜನರು. ಟ್ರ್ಯಾಕ್ಟರ್ ಅಂತ ಹೇಳ್ಬಿಟ್ಟು ಮ್ಯಾನುಫ್ಯಾಕ್ಚರ್ ಬಂದು ಇದು ಗುಜರಾತ್, ನಮ್ಮ ಇಂಡಿಯಾದು. ಇದನ್ನ ಕಲೆಕ್ಟ್ ಮಾಡ್ಕೊಂಡಿರೋರು ವೀರೇಂದ್ರ ಹೆಗ್ಡೆ ಸರ್ ಅವರು. ಏನು ಅಂತ ಅಂದರೆ ಆ ಪರ್ಟಿ
ಡಾ. ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳ ಕ್ಷೇತ್ರದಲ್ಲಿರುವ ಮಂಜುನಾಥೇಶ್ವರ ದೇವಸ್ಥಾನದ ಧರ್ಮಾಧಿಕಾರಿಗಳು. ಸಮಾಜ ಸೇವೆಗೆ ಇವರು ಪ್ರಸಿದ್ಧರಾಗಿದ್ದಾರೆ. ವೀರೇಂದ್ರ ಹೆಗ್ಗಡೆಯವರು ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಜನಿಸಿದರು. ಅವರು ಇಪ್ಪತ್ತು ವರ್ಷದವರಿರುವಾಗಲೇ ಮಂಜುನಾಥೇಶ್ವರ ದೇವಸ್ಥಾನದ ಧರ್ಮಾಧಿಕಾರಿಯಾದರು.
ಸ್ವತಃ ಜೈನರಾಗಿ ಹಿಂದೂ ದೇವಸ್ಥಾನದ ಧರ್ಮದರ್ಶಿಯಾಗಿ ಕಾರ್ಯನಿರ್ವಹಿಸುವ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳ ಕ್ಷೇತ್ರಕ್ಕೆ ಧಾರ್ಮಿಕ ಸಹಿಷ್ಣುತೆಯ ಕ್ಷೇತ್ರ ಎಂದು ಹೆಸರು ಬರುವಂತೆ ಮಾಡಿದ್ದಾರೆ. ಧರ್ಮಸ್ಥಳದ ಬೃಹತ್ ಬಾಹುಬಲಿಯ ವಿಗ್ರಹವನ್ನು ಕೆತ್ತಿಸಿ ಸ್ಥಾಪಿಸಿದವರು ಇವರೇ. ಧರ್ಮಸ್ಥಳದಲ್ಲಿ ಪ್ರತಿದಿನ ಆಗಮಿಸುವವರೆಲ್ಲರಿಗೂ ಉಚಿತ ಊಟದ ವ್ಯವಸ್ಥೆಯುಂಟು. ಪ್ರತಿದಿನವೂ ಸುಮಾರು ಮೂರು ಸಾವಿರ ಜನರ ಊಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ನಂತರ ಧರ್ಮಸ್ಥಳ ಮತ್ತು ಇತರ ವಿವಿಧೆಡೆಗಳಲ್ಲಿ ಸಮಾಜ ಸೇವೆ, ಆರೋಗ್ಯ ವಿಕಾಸ, ಶಿಕ್ಷಣ ಮುಂತಾದ ಅನೇಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಕ್ಷಾಮ ಬಂದಾಗ ಅಗತ್ಯವಿದ್ದವರಿಗೆ ಪರಿಹಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಪ್ರವಾಹ ಮತ್ತು ಗದಗ್ನಲ್ಲಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪ್ರವಾಹ ಉಂಟಾದಾಗಲೂ ಪುನರ್ನಿರ್ಮಾಣ ಕಾರ್ಯ ಮತ್ತು ಪರಿಹಾರಗಳಿಗಾಗಿ ಸಹಾಯ ಮಾಡಿದರು. ಮಂಗಳೂರಿನಲ್ಲಿ ಇತ್ತೀಚಿನ ಪ್ರವಾಹದ ಸಮಯದಲ್ಲೂ ಸುಮಾರು ಎರಡು ಲಕ್ಷ ಇಟ್ಟಿಗೆಗಳನ್ನು ಪುನರ್ನಿರ್ಮಾಣಕ್ಕಾಗಿ ಒದಗಿಸಿಕೊಟ್ಟರು. ಆರೋಗ್ಯ ವಿಕಾಸಕ್ಕಾಗಿ ವೀರೇಂದ್ರ ಹೆಗ್ಗಡೆಯವರು ಬಹಳಷ್ಟು ದುಡಿದಿದ್ದಾರೆ. ಸಂಚಾರಿ ಆಸ್ಪತ್ರೆಗಳು. ಧರ್ಮಸ್ಥಳ ಮಂಜುನಾಥೇಶ್ವರ ವೈದ್ಯಕೀಯ ಸಂಸ್ಥೆಯವರು ನಡೆಸುವ ಕ್ಷಯರೋಗ ಚಿಕಿತ್ಸಾಲಯ, ಮಂಗಳೂರು, ಉಡುಪಿ ಮತ್ತು ಹಾಸನಗಳಲ್ಲಿ ಆಯುರ್ವೇದ ಆಸ್ಪತ್ರೆ, ಮಂಗಳೂರಿನ ಎಸ್ಡಿಎಂ ಕಣ್ಣಿನ ಆಸ್ಪತ್ರೆ ಮತ್ತು ದಂತ ಚಿಕಿತ್ಸಾಲಯ, ಯೋಗ ತರಬೇತಿ ಶಿಬಿರಗಳು ಮೊದಲಾಗಿ ಅನೇಕ ಸಂಸ್ಥೆ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದ್ದಾರೆ. ವೀರೇಂದ್ರ ಹೆಗ್ಗಡೆಯವರು ಸ್ಥಾಪಿಸಿದ ಶ್ರೀ ಮಂಜುನಾಥೇಶ್ವರ ಸಾಂಸ್ಕೃತಿಕ ಸಂಶೋಧನಾ ಕೇಂದ್ರವು ಧರ್ಮ, ಸಾಹಿತ್ಯ ಮತ್ತು ಕಲೆಯ ವಿಷಯಗಳ ಬಗ್ಗೆ ಸಂಶೋಧನೆಯನ್ನು ನಡೆಸುತ್ತಾ ಬಂದಿದೆ. ಅನೇಕ ಸಮಕಾಲೀನ ಮತ್ತು ಪ್ರಾಯೋಗಿಕ ಶೈಕ್ಷಣಿಕ ಸಂಸ್ಥೆ ಕಾರ್ಯಕ್ರಮಗಳನ್ನು ಹೆಗ್ಗಡೆಯವರು ನಡೆಸುತ್ತಿದ್ದಾರೆ. ಉಚಿತ ವಿದ್ಯಾರ್ಥಿ ನಿಲಯಗಳು, ಹಲವಾರು ಪ್ರಾಥಮಿಕ, ಪ್ರೌಢಶಾಲೆಗಳು ಮತ್ತು ಕಾಲೇಜುಗಳನ್ನು ಸ್ಥಾಪಿಸಿದ್ದಾರೆ. ಕರ್ನಾಟಕದ ವಿಶಿಷ್ಟ ನೃತ್ಯ ಪದ್ಧತಿಯಾದ ಯಕ್ಷಗಾನದ ಬೆಳವಣಿಗಾಗಿ ಸಾಕಷ್ಟು ಶ್ರಮಿಸಿದ್ದಾರೆ. ಹಾಗೆಯೇ ಇತರ ಕುಶಲ ಕಲೆಗಾರಿಕೆಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಭಾರತ ಸರಕಾರದಿಂದ ಪದ್ಮವಿಭೂಷಣ ಪ್ರಶಸ್ತಿ, ಒಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು
ಇದು ಕಣ್ಣಪ್ಪನವ್ರು ಬರೆದಿರೋ ಅಂತಹ ಕಥೆಯ ಪುಟಗಳು.
ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅಂದಿನ ರಾಷ್ಟ್ರಪತಿ ಶಂಕರ್ ದಯಾಳ್ ಶರ್ಮಾರವರಿಂದ ರಾಜರ್ಷಿ ಗೌರವ ಇವರಿಗೆ ಸಂದಿವೆ. ಅನೇಕ ಧಾರ್ಮಿಕ ಮಠಗಳು ಇವರಿಗೆ ಧರ್ಮರತ್ನ, ಧರ್ಮಭೂಷಣ, ಅಭಿ.
ಮೈಸೂರು ಶೈಲಿಯ ವರ್ಣಚಿತ್ರಗಳು.
ಇದನ್ನ ದಕ್ಷಿಣ ಭಾರತದ ಶಾಸ್ತ್ರೀಯ ಚಿತ್ರಕಲಾ ಶೈಲಿಯಾದ ಮೈಸೂರು ಚಿತ್ರಕಲೆಯು ಸೂಕ್ಷ್ಮ ಮತ್ತು ಜೀವಂತ ಚಿತ್ರಕಲೆಗಳಿಗೆ ಪ್ರಸಿದ್ಧವಾಗಿದೆ. ಅದು ಅಲ್ಲದೆ ಇದು ಕರ್ನಾಟಕದಲ್ಲಿ ಒಡೆಯರ್ ರಾಜವಂಶದ ಆಶ್ರಯದಲ್ಲಿ ಹುಟ್ಟಿಕೊಂಡ ಈ ಚಿತ್ರಕಲೆಗಳು ಹಿಂದೂ ದೇವತೆಗಳು, ಪೌರಾಣಿಕ ದೃಶ್ಯಗಳು ಮತ್ತು ರಾಜಮನೆತನದ ಚಿತ್ರಗಳನ್ನು ಚಿತ್ರಿಸುತ್ತದೆ. ಸೂಕ್ಷ್ಮ ರೇಖಾಚಿತ್ರ ಮತ್ತು ಚಿನ್ನದ ಬಳಕೆಯಿಂದ ರಚಿಸಲ್ಪಟ್ಟ ಈ ಚಿತ್ರಕಲೆಗಳಲ್ಲಿ ನೈಸರ್ಗಿಕ ಬಣ್ಣಗಳು ಮತ್ತು ವಿವಿಧ ಧಾತುಗಳ ಬಣ್ಣಗಳನ್ನು ಬಳಸಲಾಗುತ್ತದೆ. ಇದು ಈ ಪ್ರದೇಶದ ಸಾಂಸ್ಕೃತಿಕ ಕಲೆ ಮತ್ತು ಕಲಾವಿದರ ಕೌಶಲ್ಯವನ್ನು ಪ್ರದರ್ಶಿಸುತ್ತದೆ. ಇಂದಿನ ದಿನಗಳಲ್ಲಿ ಮೈಸೂರಿನ ಈ ಚಿತ್ರಗಳು ತಮ್ಮ ಸೌಂದರ್ಯದ ಮೆರುಗುಗಳಿಂದ ಐತಿಹಾಸಿಕ ಮಹತ್ವವನ್ನು ಪಡೆದಿದೆ. ಮೈಸೂರು ಮಹಾರಾಜರು ಈ ವಿಭಾಗದಲ್ಲಿ ಮೈಸೂರು ಮಹಾರಾಜರ ಚಿತ್ರಗಳನ್ನು ಪ್ರದರ್ಶಿಸಲಾಗಿದೆ. ಮೈಸೂರು ಚಿತ್ರಕಲಾ ಸಂಪ್ರದಾಯವು ಒಡೆಯರ್ ರಾಜವಂಶದ ಆಶ್ರಯದಲ್ಲಿ ಅಭಿವೃದ್ಧಿ ಹೊಂದಿತು. ಇದರಿಂದ ಮಹಾರಾಜರು ಹಾಗೂ ಇನ್ನಿತರ ಶ್ರೀಮಂತ ಕುಟುಂಬಗಳು ತಮ್ಮ ಸ್ವಚಿತ್ರಗಳನ್ನು ರಚಿಸಿಕೊಳ್ಳುವುದು ಒಂದು ಪ್ರವೃತ್ತಿಯಾಯಿತು. ಈ ಸಂಗ್ರಹದಲ್ಲಿ ಮೈಸೂರು ಶೈಲಿಯ ಚಿತ್ರಗಳಾಗಿ ವಿಕಸನಗೊಂಡವುಗಳನ್ನು ಕಾಣಬಹುದು. ಗಾಜಿನ ವರ್ಣಚಿತ್ರಗಳು ಇದು ಇದು ಒಂದು ಚಿತ್ರಕಲಾ ಪ್ರಕಾರವಾಗಿದ್ದು, ಇದರಲ್ಲಿ ಗಾಜಿನ ಮೇಲೆ ಹಿಮ್ಮುಖವಾಗಿ ಚಿತ್ರಗಳನ್ನು ರಚಿಸಲಾಗುತ್ತದೆ. ನಂತರ ಹಿಮ್ಮುಖವಾಗಿ ರಚಿಸಿದ ಚಿತ್ರವನ್ನು ತಿರುಗಿಸಿ ಮುಂಭಾಗದಲ್ಲಿ ವೀಕ್ಷಿಸಲಾಗುತ್ತದೆ. ಚರಿಯಾಲ್ ವರ್ಣಚಿತ್ರ. ನಕಾಶಿ ಎಂಬ ಬುಡಕಟ್ಟು ಜನಾಂಗದಿಂದ ಈ ಚರಿಯಾಲ್ ಎಂಬ ಸುರುಳಿಯಾಕಾರದ ಚಿತ್ರಗಳನ್ನು ಅವಿದ್ಯಾವಂತರಿಗೆ ಕತೆಗಳನ್ನು ಚಿತ್ರದ ಮೂಲಕ ಹೇಳಲು ಬಳಸಲಾಗುತ್ತಿತ್ತು. ಸುಮಾರು ಸಾವಿರದ ಆರುನೂರ ಇಪ್ಪತ್ತೈದರ ಸಮಯದಲ್ಲಿ ಆರಂಭವಾದ ಈ ಜಾನಪದ ಚಿತ್ರಕಲಾ ಸಂಪ್ರದಾಯವು ಈಗಿನ ರವಿವರ್ಮರ ಕಲ್ಲಚ್ಚಿನ ವರ್ಣಚಿತ್ರಗಳು. ಕಲ್ಲಚ್ಚು ವರ್ಣಚಿತ್ರಗಳ ರಚನೆ ಪುರಾತನ ಮುದ್ರಣ ತಂತ್ರಗಾರಿಕೆಯಾಗಿದ್ದು, ಇದರಲ್ಲಿ ಪ್ರತಿ ಬಣ್ಣವನ್ನು ಬಳಸಲು ಕೈಯಿಂದ ಪ್ರತ್ಯೇಕ ಕಲ್ಲನ್ನು ತಯಾರಿಸಿ ನಂತರ ಚಿತ್ರಗಳನ್ನು ಕಲ್ಲುಗಳ ಮೇಲೆ ಚಿತ್ರಿಸಿ ಅದರ ಮೂಲಕ ಚಿತ್ರದ ಪ್ರತಿಯನ್ನು ತೆಗೆಯುವ ವಿಶಿಷ್ಟ ಕಲೆಯಾಗಿದೆ. ಇದನ್ನು ವಾಣಿಜ್ಯ ಉದ್ದೇಶಗಳಿಗೆ ಹೆಚ್ಚಾಗಿ ಬಳಸಲಾಗುತ್ತಿತ್ತು. ಈ ಚಿತ್ರಗಳ ರಚನೆಗೆ ಕೆಲವಾರು ಬಾರಿ ಸುಮಾರು ಮೂವತ್ತಕ್ಕೂ ಹೆಚ್ಚಿನ ಕಲ್ಲುಗಳನ್ನು ಬಳಸಲಾಗುತ್ತಿತ್ತು. ಇವು types of coins and next ಇದು types of currencies and next types of posts and next types of badges. ಇದೇನಿದು ಬ್ಯಾಡ್ಜಸ್?
ಮಾನವ ಚಾವುಂಡರಾಯ, ಪರೋಪಕಾರ ಧುರಂಧರ ಮೊದಲಾದ ಬಿರುದುಗಳು ಇವರಿಗೆ ಸಂದಿವೆ. ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿ ಪ್ರಿಯದರ್ಶಿನಿ ಪ್ರಶಸ್ತಿ ದೊರಕಿತು. ಮಂಗಳೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟನ್ನು ನೀಡಿದೆ. ಇತ್ತೀಚೆಗೆ ಎರಡು ಸಾವಿರದ ನಾಲ್ಕರ ವರ್ಷದ ಕನ್ನಡಿಗ ಗೌರವ ವೀರೇಂದ್ರ ಹೆಗ್ಗಡೆಯವರಿಗೆ ಲಭಿಸಿದೆ.
ಸನ್ ಪಾಯಿಂಟ್ ಎರಡು ಸೊನ್ನೆ ಒಂದು ಮೂರರ ದೇವಿ ಅಹಲ್ಯಾಬಾಯಿ ರಾಷ್ಟ್ರೀಯ ಪುರಸ್ಕಾರ. ಮಧ್ಯಪ್ರದೇಶದ ಇಂದೂರ್ ನಗರದ ಶ್ರೀ ಅಹಿಲೋತ್ಸವ ಸಮಿತಿ ನೀಡುವ ಗೌರವ ಪ್ರಶಸ್ತಿಯಿದು. ಎರಡು ಸಾವಿರದ ಹನ್ನೊಂದರಲ್ಲಿ ಡಾ. ವೀರೇಂದ್ರ ಹೆಗ್ಗಡೆಯವರಿಗೆ ಎರಡು ಸಾವಿರದ ಒಂಬತ್ತನೇ ಸಾಲಿನ ಕರ್ನಾಟಕ ಸರಕಾರ ಕೊಡಮಾಡುವ ರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾದ ಕರ್ನಾಟಕ ರತ್ನ ನೀಡಿ ಪುರಸ್ಕರಿಸಲಾಗಿದೆ. ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ರಾಜ್ಯ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ವತಿಯಿಂದ ಪ್ರತಿವರ್ಷ ನೀಡುವ ಸರ್ ಎಂ. ವಿಶ್ವೇಶ್ವರಯ್ಯ ಪ್ರಶಸ್ತಿ ಎರಡು ಸಾವಿರದ ಹನ್ನೊಂದನೇ ಸಾಲಿನಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾ. ವೀರೇಂದ್ರ ಹೆಗ್ಗಡೆಯವರಿಗೆ ದೊರೆತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಲಂಡನ್ನ ಪ್ರತಿಷ್ಠಿತ ಆಶ್ಡೆನ್ ಸಂಸ್ಥೆಯು ನೀಡುವ ಜಾಗತಿಕ ಹಸಿರು ಆಸ್ಕರ್ ಎಂದೇ ಪರಿಗಣಿಸಲಾದ ಎರಡು ಸಾವಿರದ ಹನ್ನೆರಡರ ಆಶ್ಡೆನ್ ಸುಸ್ಥಿರ ಇಂಧನ ಕಾರ್ಯಕ್ರಮ ಪ್ರಶಸ್ತಿಗೆ ಪಾತ್ರವಾಗಿದೆ. ಖಾಸಗಿ ವಾಹಿನಿಯಾದ ಜೀ ಕನ್ನಡ ವಾಹಿನಿಯಲ್ಲಿ ಹೆಮ್ಮೆಯ ಕನ್ನಡಿಗ ಕಾರ್ಯಕ್ರಮದಲ್ಲಿ ಈ ವರ್ಷದ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿ ಇವರ ದೊರೆತಿದೆ. ಪೂರಕ ಮಾಹಿತಿ: ಜೀ ಕನ್ನಡ ವಾಹಿನಿ ಏಷ್ಯಾ ಒನ್ ಸಂಸ್ಥೆ ಕೊಡಮಾಡುವ ಆರನೇ ಆವೃತ್ತಿಯ ಎರಡು ಸಾವಿರದ.